ಕೌಕತ್ ನೋಡ್ರಿ.
ನಮಸ್ಕಾರ. ಸೊ ಸೆಕೆಂಡ್ ಚಾಲು ಆಗಿದ್ದು ಆ, ಜೋಳದ ಪದ್ಧತಿ ಬೀಜೋಪಚಾರ ಅಂತ ಬಂದಾಗ ಯಾಕೆ ನಾವು ಬೀಜೋಪಚಾರ ಮಾಡ್ಬೇಕಂದ್ರೆ ಆ, ಕೀಡಿ ಆಗಿ ಬಿಡಂಗಿಲ್ಲ ರೀ ಜಾಸ್ತಿ.
ಹ್ಞೂ ನಮಸ್ತೆ.
ನಾವು ಆ ಎಳೆಗೆ ಏನು ಮಾಡ್ತೀವಿ, ಮೆಲಾತಿನ ಎಣ್ಣೆ ರ್ಯಾಲಿ, ಪೌಡ್ರ್ ರ್ಯಾಲಿ ಅಂತಿಂಥವು ಅಂತಿಂಥವು ತಂದಕ್ಕೆ ಹಾಕ್ತಿರ್ತೀವಿ. ಈ ಜೋಳ ಸಂಗಟ ಮೆಕ್ಕೆಜೋಳನೂ ಹಾಕ್ಲಾಗತ್ತೀವಿ ಒಳಗೆ. ಇದು ಹಾಕೋದ್ರಲ್ಲಿಂದ ಏನಾಗಿರ್ತದೆ, ಕಂಪ್ಲೀಟಾಗಿ ಬೆಳೆಗಳಿಗೆ ಒಂದು ಐದೈದು ಆರು ಆರು ಚೀಲ ಖಾತೆ ಕಡ್ದಂಗೆ ಆಗ್ತದೆ ರೀ ಕಂಪ್ಲೀಟಾಗಿ. ಆಯ್ತು, ಬೆಳೆಗಳು ತೇಜ್ ಬರ್ತದೆ. ಇನ್ನೊಂದು ಸ್ಪೆಷಲಿ ಕಣಕಿ ಚ ಭಾಳ ಚಂದ ಬರ್ತದೆ. ಕಣಕಿ ನಾವು ಸಟ್ನ ಮೂರು ಬೀಳಲ್ಲ, ಹೊಳ್ಳಿ ಬೀಳಲ್ಲ ಗಾಳಿಗೆ. ಸೊ ಈ ರೀತಿ ಯಾವುದೇ ರೀತಿಯಲ್ಲಿ ಆಗ್ಬಿಡಂಗಿಲ್ಲ.
ಬಿಡು ಬಿಡು ಬಿಡು.
ಇವು ಮೆಕ್ಕೆಜೋಳನ ಮಿಕ್ಸ್ ಮಾಡಾಕತ್ತೀವಿ. ಎಣ್ಣೆ ತಪ್ಪ ಪೂಜಾರ, ನೀಲಿ ಡಬ್ಬಿ.
ಒತ್ತಟ್ಕಿಂದ ಬಿತ್ತಲಿಗೆ ಬರ್ತದೆ. ಎಂಟುನೂರು ಕೊಟ್ಟು ತಂದೀನಿ ಅದು ಅಗೋದವ್ರ ಬಲ್ಲಿ. ಆ ಸುಧೀರಿಗಂದ ಪಪ್ಪಾಯಿ ಜರ ರೋಗ ಬರ್ತದೆ ರೀ ಸೌಕರ್, ಹ್ಯಾಂಗೆ ಮಾಡ್ಬೇಕು ಜರ, ಯಾವ ರೋಗನಂತ ಏನು ಹೇಳಿ ನಾ. ಪಪ್ಪಾಯ್ದು ಎಣ್ಣೆ ರಗಡವ ನಂಬೈ ಯಾವ್ದತ್ತು ಕೊಡಲಿ ತೊಗೊಂಬ ಅಂದ.
ಈಗ ಇದು ಸೈಬರ್ ಎಣ್ಣೆ ಇದು ಸಾಪ್ ಪುಡಿ ಹಾಕಿದಿಲ್ಲ, ಇದು ನೋಡಿ ನೀ ಹೆಂಗೆ ಆತದ.
ಅದೇ ಅವ್ರು ಬಂದದಕ್ಕೆ ಅವ್ರು ಅಂದರು ಮಾಡೇ ಹೋಗ್ತೀನಿ ಬಾ ಅಂತೀನಿ.
ಈ ಥರ ಚೂಡ ಕಲಸ್ದಂಗೆ ಕಲ್ಸದ್ರಿ ಇವಕ್ಕ.
ಹಲೋ ರೀ. ಹಾಂ ನಮಸ್ಕಾರ ರೀ. ಹಾಂ ರೀ. ಹಾಂ ಮೆಟ್ಟಿ ಮ್ಯಾಗ ಇದ್ದೇವೆ ರೀ. ಹಾಂ ಏನಿಲ್ಲ ರೀ, ಜರ ಇದು ನೀರು ಬಿಟ್ಟಿದ್ರಿ ಇದಕ್ಕೆ. ಹಾಂ ರೀ. ಹಾಂ ಕಬ್ಬಿಗೆ ಯಾಕಡೆ ಚಾಲನೆ ಅದ್ರಿ, ಯಾವಾಗ ನೀರು ಬಂದ್ ಮಾಡಿದ್ರೆ ಏನು ನಡೀತು ರೀ? ಲೈಟ್ ಅವರಿ ನಮ್ಮ ಕಡೆ. ಹಾಂ ರೀ. ಹಾಂ ರೀ. ಬರ್ರಿ.
ಇಲ್ಲಿ ಲೈಟ್ ಹೋದಾಗ ಕಳಿಸ್.
ಇಲ್ಲ ರೀ, ಆ ಕಡೆ ನಡ್ದ ಬರ್ರಿ ನಾ ಇಲ್ಲಿ.
ನಮಸ್ಕಾರ ರೀ, ಆರಾಮಲ್ರಿ ಈಗ?
ನಮಸ್ಕಾರ ನಮಸ್ಕಾರ. ಆರಾಮಲ್ರಿ?
ಹಾಂ ರೀ, ಆರಾಮ್ ರೀ. ನೀವು ಆರಾಮಲ್ರಿ?
ಹ್ಞೂ ರೀ.
ಏನು ಬಿತ್ತದ ವಿಚಾರ ರೀ?
ಹ್ಞೂ
ಕಬ್ಬು ಜರ ಟ್ಯಾಕ್ಟರ್ ಬರ್ತಾರೆ ರೀ ಮೋದಿಕರ ಎಣ್ಣೆಯವರು ಸಾಹೇಬರು. ಮೂರು ವರ್ಷ ಐತ್ರಿ ವರ್ಷಿಗೆ ಅವರು ನಾವು ಮಾಡಿಕೊಳ್ಳಿರ್ತಾರಲ್ಲ ಮೇಂಟೈನ್ ಅದ್ರದ್ದು.
ಹಚ್ಬಿಟ್ರಿ.
ಹೌದು ರೀ.
ಹಾಂ ಭಾರಿ ಕರೆಕ್ಟ್ ಎಲ್ಲ ಏನೋ ಅದು ಅವ್ರ ಕೈ ಮ್ಯಾಗ ಮಾಡಿಸಿ ನಾವು ನೋಡ್ದೇವಲ್ಲ ರೀ, ಮಾಡ್ಕೋತ ನಡೆದಿದ್ದೇವೆ.
ಹ್ಞೂ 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 ಏನು ರೀ ಅದು, ಹೆಂಗೆ ರೀ?
ಅದು ಎಣ್ಣೆ ಹಾಕಿ ಅದಕ್ಕೆ ಹಚ್ಚಿ ಬಿತ್ತದ್ರಲ್ಲ ರೀ, ಚಲೋ ಬರ್ತದೆ ರೀ ನಾಟಿ.
ಹಾಂ
ಬೆಳೆ ಏನ್ರಿ ಅಗದಿ ರೋತ ಅಗದಿ ಕರೆಕ್ಟ. ಅದು ಹೊಡೆದಿಲ್ಲ ರೀ ಸರ, ಅದು ಹೊಟ್ಟೆನ ಏನು ಮ ಏನು ಹೊಡೆದಿಲ್ಲ ಅದು ಅದು ಅದ ಅಂತ ಹೇಳಿ ಮೊದಲಿಂದು.
ಹ್ಞೂ ಹ್ಞೂ
ಹಾಂ ರೀ, ಎಣ್ಣೆ ಕೊಡ್ತಾರೆ ಅವ್ರು ಎಲ್ಲ ಬೆಳಿಗ್ಗೆ. ಇದು ಎಣ್ಣೆ ಭಾಳ ಸ್ಟ್ಯಾಂಡರ್ಡ್ ಇದೆ ನಾವು.
ಹ್ಞೂ
ಈ ಜೋಳಕ್ಕೆ ಇದು
ಹಾಂ, ಖಾತಾ ಬೆಳೆ ಭಾಳ ಇದು ಇರ್ತದೆ, ಕಂಡಪಟ್ಟಿ ಸ್ಟಾಂಡ್ಲೆ ಸಿಟ್ಟಿಲೆ ಬರ್ತದೆ.
ಹಾಕೋದಿಲ್ಲ.
ಹಾಂ
ಖಾತಾ ಹಾಕ್ದಂಗೆ ರೀ ಇದು. ನಾವು ಖಾತಾ ಹಾಕಲಿ ಬಿಡಲಿ, ಹಾಕ್ರಿ ನೀವು ಬಿಡ್ರಿ, ನಾ ಅದು ಖಾತಾ ಬಗ್ಗೆ ಹೇಳಲ್ಲ.
ಹೇಳಿ ಸರ್, ನಿಮ್ದು ಏನೇನು ಸುದ್ದಿ? ಎಲ್ಲ ಆರಾಮ? ಹೆಂಗೆ ಹೆಂಗೆ ಅದ ಮಂದಿ?
ಎಲ್ಲ ಆರಾಮ್ ರೀ.
ಹಾಂ, ಬ್ಯಾಂಕ್ ಮಂದಿ ಎಲ್ಲಿ ರೀ?
ಮಂದಿ ಆದ್ರಿ.
ಹಾಂ,
ಹೊಲ ಕಾಯ್ದಂಗೆ ಅದ ರೀ, ಹೊಲ ಕಾಯ್ದಂಗೆ ಅದ ರೀ.
ಏನು ರೀ?
ಭಾಳ ಹೈರಾಣದವ್ರು ದಂಧೆ ಅವ್ರು
ಹ್ಞೂ
ಹೆಂಗೆ ರೀ?
ಇರೋದು ಅಂತವ್ರು
ಹಾಂ ರೀ, ಹೊಲ ಹೊಲನೇ ಕಾಯ್ದು ರೀ.
ಹಾಂ
ಏನು ಮಾಡ್ಬೇಕು? ಅಡ್ತಿ ಒಂದು ಒಂದು ಪೈಪ್ಲೈನ್ ಹೊಡೆದ್ರೆ ಒಂದು ಪೈಪ್ಲೈನ್ ಅಡ್ಡದಾಗ
ಹ್ಞೂ ಹ್ಞೂ
ಹಾಗೆ ರೀ,
ಅಲ್ಲಿ ಒಂದು ಪೈಪ್ಲೈನ್ ಬಿದ್ದಿತ್ತು ಅದು ಅರಣ್ಯ ಅದು ಹಚ್ಚಿದ್ರಿ ಮೂಲ್ಯಾಗ ಬಿತ್ತಿದ್ರಿ. ಅದು ಹಂಗೆ ಸುಮ್ಮನೆ ಹೋಗ್ತಾರೆ, ಎಲ್ಲಿ ಹೋಗ್ತಾವ ಏನೋ ಏನೂ ಗೊತ್ತಿಲ್ಲ. ಅಡ್ಡನ ಈಗ ಎರಡು ದಿನ ಆಯ್ತು ಅಡ್ಡಲ್ ಹೋಗ್ತಾನ.
ಹಾಂ,
ಭಾಳ ಹೈರಾಣ ದಂಧೆ ಎಲ್ಲ ಮುಂದೆ ನಿಂತು ಹೊಲಕ್ಕೆ ಮಾಡ್ಬೇಕಾದ್ರೆ
ಒಂದು ಒಂದು ಮಾರು ಹಡ್ಲಕ್ಕೆ ಎರಡು ಅಡ್ಲು
ಹಿಂಗೆ
ಬಾಬಾ ಸಾವ್ಕಾರ,
ಹ್ಞೂ ಹೇಳಿರಿ.
ರೀ ಅಷ್ಟು ಗುಂಬ ಅವ.
ಹಾಂ, ಪೂಜಾರಿ ಒಂದು ಚೀಲ
ಅಲ್ರಿ, ಸರಿ ಅದ ರೀ.
ಹಾಂ
ಜೋಳ ಕೊಡ್ತೀನಿ ಅಂದಾನ ಇದ್ರಾಗ ನಮಗೆ.
ಏ ಕೊಡಮ್ರಿ ಸರ್, ನಾ ಅಂತ ಒಂದು
ಹಾಂ ಹಾಂ ಹಾಂ
ಊಟ ಅದ ರೀ.
ಚೀಲಲ್ಲಕ್ಕೆ ನಾವು ಯಾರಿಗೆ
ಹಾಂ,
ಬೆಳಿತಂದ್ರವ ಕೊಡಂಥ ಮನುಷ್ಯನೇ.
ಎರಡು ದಿನ
ಯಾರಿಗೆ ವಾಜ್ಯ ಆಗತ್ತೆ ಕೇಳ್ರಿ. ನಾವು
ಹಾಂ
ಭಾಳ ಜನ
ಮಿಷನಿಂದ ಬಂದವ್ರಿಗೆ ನಾವು ನಾ
ಹ್ಞೂ
ಹಡ್ಡದ.
ಅವ್ರಿಗೆ ಮನೆಗೆ ಒಯ್ದು ಬಿಟ್ಟು ಬಂದಿನ ಗಾನ
ಇನ್ನೂ ಹಡ್ಡನ ಪುನಃ ಇಲ್ಲ, ಗೊತ್ತಿಲ್ಲ ರೀ.
ಹಾಂ
ಇಲ್ಲಿ ಒಂದು ವರ್ಷ ಏಸು
ನೀನು ಹೊರಗಿದ್ದನ.
ಏ
ಐದು ಕಟ್ರ ಐದು ದೊಡ್ಡ ಚೀಲ ಅದಕರ ಆ ನರಸಾವಾಗ ಹೊಲ್ಯಾರ ಹೆಣ್ಮಗಳಿಗೆ ಮೈ ಮನೆಗೆ ಒಯ್ದು ಬಿಟ್ಟು ಬಂದ ಪಾರ್ ಗಾಡಿ ಮ್ಯಾಗ ಒಯ್ಲಾರ ಕಾಲಾಗ
ಹಾಂ ಹ್ಞೂ ಏ ಇಲ್ಲ, ಅವಂದು ಇದು ಇಲ್ಲ ರೀ.
ಇದು ಬೀಜ ಗುಣದನಿ ಅವಲ್ಲ ರೀ.
ಹ್ಞೂ
ಅವ್ರು ಗುಂಡ್ದೆ ಅಂತಂದ್ರಿ.
ಹಾಂ, ಅದೇನು ಸ್ವಲ್ಪ
ಎಲ್ಲ ಜೋಳ ಚಲೋ ಅವ್ರಿ
ಈಗ ರೀ ನಾ ನೋಡ್ರಿ, ಈಗ ಇಲ್ಲೇ ಐತಿ ನೋಡ್ರಿ. ಈಗ ಪ್ಯೂವರ್ ಗುಂಡ್ದೇನಿ. ಮತ್ತು ನನ್ನ ಬಲ್ಲಿ ಭೀ ಅವ, ಮತ್ತವ ನಮ್ಮ ದೋಸ್ತ್ ಖಾಸ ಊರನವ ಊರನವ ಹಾದಿ ಬೇರೆ ಹಾಕ್ಯಂಡು ಹಿಂಗಟ್ ಹತ್ತಿ ತೊಗೊಂಡು ಹಾಕಿ ಬೆಳೆದ ಏನೋ ಎಂಟು ಕಟ್ಟು
ಅದು ಸಣ್ಣ ಅದ ರೀ, ದಾಣಿ ದಾಣಿ ಸಣ್ಣ ಆಗ್ಯದ.
ಏ ಖೂಬ್ ಬೆಳ್ದಂಗೆ ಹತ್ತಿ ತಕ್ಕೊಂಡು.
ಜೋಳ ಮಾಡಿ ಎಂಟು ಹತ್ತು ಕಟ್ಟು.
ಹ್ಞೂ ರೀ, ಬರ್ತಾವೆ ರೀ.
ಈಗ ನಾವು ಹತ್ತಿ ಹೊಲಗಳೇ ರೀ.
ಮಳೆ ತಗ ಬರ್ತಾವೆ ರೀ, ಮಳೆ ಮಳೆಗಾಲ ತಕ, ಜೂನ್ ತಕ ಬರ್ತದೆ ರೀ.
ಹ್ಞೂ.
ಈ ವರ್ಷ ಈಗ ವಾತಾವರಣ ಬೇರೆ ಅದ್ರಿ, ಮೊದಲಿನ ವಾತಾವರಣ ಈಗ ಯಾವಾಗಲೂ ನಡ್ದ.
ನೀವು ಯಾವ ಮಾಡ್ಕೊ, ನೀರು ಇದ್ರೆ ಸಾಕು ರೀ.
ಹಾಂ,
ಹಾಂ
ನೋಡ್ರಿ. ಈಗ
ಹ್ಞೂ
ಎಲ್ಲಾರ ಗಂಟು ಗಿಂಟು ಪೂಜಾರಿ
ಹಾಂ ಹಾಂ
ಇಲ್ಲ ಬರಲ್ರಿ. ನಾವು ತೊಗರಿಗೆ ಹಚ್ಚಿ ಬಿತ್ತಿದಲ್ರಿ ಇದು ಅದು ಬೇರೆ ತೊಗರಿ ನಾವು
ಎಲ್ಲಿ ಗಂಟು ಆಗಂಗಿಲ್ಲ, ಏನಾಗಂಗಿಲ್ಲ. ಯಾವಾಗ ಬಿತ್ಕೋತ್ರಿ ಬಿತ್ಕೋತ್ರಿ.
ಮತ್ತೆ ಇದಕ್ಕೆ ಹಿಂಗೆ ಮಾಡಿದಲ್ರಿ,
ಹ್ಞೂ
ಎಂಟ್ರದು ಅಚ್ಚರ್ ಗೋಲ್ಡ್,
ಹೊಳ್ಳಿ ಎಣ್ಣೆ ಸ್ಪ್ರೇ ಮಾಡ್ಬೇಕು.
ಆಯ್ತು ತಗೋರಿ ಇದಕ್ಕೆ.
ಅಕ್ಕಿ ಅಕ್ಕಿ ಗೋಲ್ಡ್.
ಯಾವ ಬೆಳೆಗೂ ಉಪಯೋಗ ಅದ್ರಿ ಅದು. ಒಂದೇ ಬೆಳೆ ಇದಕ್ಕೆ ಅನ್ನತ್ರಿ, ಇದು ಯಾವ್ದಕ್ಕೂ ಮಾಡೋದು. ಕಬ್ಬಿಗೆ ಮತ್ತು ಇದೇ ಎಣ್ಣೆ ಬಿಟ್ಟಿನಿ, ಇದೇ ಬಿಟ್ಟಿನಿ ರೀ.
ಹ್ಞೂ ಹ್ಞೂ
ಇವ್ರು ಇದು ಕೊಟ್ಟರೆ ಇವರೇ ಕೊಟ್ರೆ ಕೊಟ್ಟಕ್ಕೆ ಬಡ್ಡ್ಯಾಗ ಪಂಪಿಲೆ ಸ್ಪ್ರೇ ಮಾಡಕ್ಕೆ.
ಎಲ್ರಿ ಸರ್ ನಿಮ್ಮದು?
ಗುಲ್ಬರ್ಗ ರೀ.
ಗುಲ್ಬರ್ಗ ಇರ್ತಾರೆ.
ಪೂಜಾ ನೀರು ಹಾಕ್ಬ.
ನೀರು ಹಾಕಬೇಕು ಈಗ.
ಏ ಎಲ್ಲ ಕಡೆ ಈಗ ಮೂರು ವರ್ಷ ಐತಿ, ವರ್ಷಿಗೆ ಅವ್ರು ಕಂಟಿನ್ಯೂ ಬರ್ತಾರೆ. ಹಂಗೆ ಅವರು ಕೂತ್ಕೆ ಅವ್ರೇನು ಮಾಡಲ್ಲ, ನಾವು ಏನು ನೀವು ನಿಂತು ಹೇಳಲ್ಲ, ಅವ್ರು ಸ್ವಂತನ ಕೈಲೇ ಮಾಡಿ ಎಲ್ಲ. ಇದ್ರದ್ದು ಏನದ ಸಾಬೂನು ತರಲಿಲ್ಲ ಇದರ.
ಬೇಡ, ಹಾಕ್ ನೀ ಸಾಕು.
ಸಾಬಾನು ಹಚ್ಚಿ, ಸಾಬಾನು ಹಚ್ಚಿ.
ಏನಾಗಲ್ಲ, ಹಾಕ್ ನೀ.
ಓ, ಎಣ್ಣೆಗೆ ಏನಾಗಲ್ಲ ತಗೋರಿ ಅದಕ್ಕೆ.
ಇಲ್ತಂತು.
ಬೇಡ, ಮನ ಇಲ್ಲೇ ಬಾರ ಪಂಪ್ ಆಯ್ತು.
ಹ್ಞೂ ಹ್ಞೂ
<laughs> ತೆಗೆದಿಟ್ಬಿಡು, ಯಾವಾಗ ಬಿತ್ತರಿಕೆ ಬಿತ್ಕೋತ ಬಿತ್ಕೊಂಬಿಡು.
ಹ್ಞೂ ಇಡ್ರಿ, ಕಟ್ ಮಾಡಿರಿ ಅದಕ್ಕೆ.
ಇದು.